ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸಂಚಿಕೆ ಏನಾಗಿದೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ jeeva, ಬಾಲ ನೀನಿನ್ನೂ ಹಾಗೆ ಕೂತಿದೆಯಲ್ಲೋ, ಎದ್ದು ರೆಡಿಯಾಗು, ಫುಡ್ ಟ್ರಕ್ ಓಪನ್ ಮಾಡಬೇಕು, ಆಲ್ರೆಡಿ ಲೇಟಾಗಿದೆ. ಕೃಷ್ಣ ಎಲ್ಲಿ? ಕೃಷ್ಣ ಕೃಷ್ಣ ಅಮ್ಮ ಮಗಳು ಟೆರೆಸಲ್ಲಿದ್ದಾರಾ ಅಂತ jeeva ಬಾಲನಿಗೆ ಕೇಳ್ತಾನೆ. ಬಾಲ ಹೇಳ್ತಾನೆ, ಕೃಷ್ಣ ರೂಮಲ್ಲಿ ಓದ್ಕೊತ ಕುಂತಿದ್ದಾಳೆ, rachana ಮನೇಲಿಲ್ಲ. ಅದಕ್ಕೆ jeeva ಹೇಳ್ತಾನೆ, ಮನೇಲಿಲ್ವಾ, ಎಲ್ಲಿಗೆ ಹೋದರು? ಅದಕ್ಕೆ ಬಾಲ ಹೇಳ್ತಾನೆ, ನಿನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಂತ ಹೋದರು. ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕ? ಅಂಥ ಪ್ರಾಬ್ಲಮ್ ನನಗೇನೋ ಇದೆ, ಕೇಳಿದೆ ಹೇಳಲಿಲ್ಲ, ಹಾಗೆ ಹೊರಟೋದ್ರು ಅಂತ ಬಾಲ ಹೇಳ್ತಾನೆ. ಏನಿವರು ಅಂತ ಹೇಳಿ, ಅಟ್ಲೀಸ್ಟ್ ಅಪ್ಪನ ಸಾವಾದ ಮೇಲಾದರೂ ನೀವಿಬ್ಬರು ಒಂದಾಗ್ತೀರಂತ ನೋಡಿದರೆ ನಿಮ್ಮಿಬ್ಬರ ನಡುವೆ ಅಂತರ ಆಗ್ತಾ ಇದೆಯಲ್ಲ ಅಂತ rachana ಹೇಳಿದ್ದು ನೆನ್ಪು ಮಾಡ್ಕೊತಾನೆ jeeva. Rana ಬೇರೆ ಕಪಿಲ್ಗೆ ನಿನ್ನ ಮನೆ ಗೊತ್ತಿದೆ, ನಿನ್ನ ಮಗಳನ್ನೂ ನೋಡಿದಾನೆ, ಏನು ಬೇಕಾದರೂ ಆಗಿ ಆಗ್ಬೋದು ಅಂತ ಹೇಳಿ ಎಚ್ಚರಿಕೆ ಎಚ್ಚರಿಕೆ ಕೊಟ್ಟಿದ್ದನ್ನ ನೆನ್ಪು ಮಾಡ್ಕೊತಾನೆ jeeva. ಅದಕ್ಕೆ jeeva ಬಾಲನ್ ಬಾಲನ್ಗೆ, ಲೇ ಅವ್ರು ಹೋಗುವಾಗ ನೀನು ಯಾಕೋ ನನಗೆ ಬಂದು ಹೇಳಿಲ್ಲ? ಅದಕ್ಕೆ ಬಾಲ ಹೇಳ್ತಾನೆ, ನೀನು ಸ್ನಾನಕ್ಕೆ ಹೋಗಿದ್ದೆ ಕಣೋ. ಅದಕ್ಕೆ jeeva, ಸ್ನಾನ ಮುಖ್ಯ ಏನು, ಪ್ರಾಬ್ಲಮ್ ಬೇಡ ಅಂತ ನಾನು ರಾಣನ ಹತ್ರ ಹೋಗ್ಬಿಟ್ಟು ಮಾಡ್ಕೊಂಬಂದರೆ ಇವರು ಆ ಮನೆಗೆ ಹೋದ್ರಾ? ಯಾಕೆ ಇವರು ಹೀಗೆ ಮಾಡ್ತಾಯಿದ್ದಾರೆ? ಸುಮ್ಮನೆ ಆಗಿರೋರನ್ನ ಕೆಣಕಿ ನಮ್ಮ ತಂಟೆಗೆ ಕೃಷ್ಣನ ತಂಟೆಗೆ ಬರೋ ಹಾಗೆ ಮಾಡ್ತಾಯಿದ್ದಾರಲ್ಲ, ಏನು ಮಾಡೋದು ಇವರ ಅತಿ ಒಳ್ಳೆತನಕ್ಕೆ ಅಂತ ಹೇಳ್ತಾನೆ jeeva ಬಾಲನ್ಗೆ. ರಚನನಿಗೆ ಕಾಲ್ ಮಾಡ್ತಾನೆ jeeva, ಕಾಲ್ ಕನೆಕ್ಟ್ ಆಗಲ್ಲ. ಅದಕ್ಕೆ ಬಾಲ, ಅವರೊಬ್ಬರೇ ಅಂತೂ ಹೋಗಿರಲ್ಲ, ನಿಧಿಗೆ ಕಾಲ್ ಮಾಡು ಅಂತ ಹೇಳ್ತಾನೆ. ಸರಿ ಆಯಿತು ಅಂತಂದು jeeva ನಿಧಿಗೆ ಕಾಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಇಲ್ಲಿ ಈಶ್ವರ್ ಹಾಗೆ ರಚನನ್ನ ತೋರಿಸ್ತಾರೆ. ರಚನನಿಗೆ ಈಶ್ವರ್, ನಾನು ಫೋನಲ್ಲಿ ಹೇಳಿದ್ದ ಆಯುಧ ಇದೇ rachana ಅಂತ ಫೋನ್ ತೋರಿಸ್ತಾರೆ. ನಿಮ್ಮ ಮಾವ ಜಗದೀಶ್ ಚಂದ್ರ ಅವರ ಪರ್ಸ್ನಲ್ ಮೊಬೈಲ್ ಅಂತ ಹೇಳಿ ರಚನನ ಕೈಗೆ ಕೊಡ್ತಾರೆ. ಅದಕ್ಕೆ rachana, ಜೀವನ ಮನೆ ಕರ್ಕೊಂಬರೋದಕ್ಕೆ ಈ ಫೋನ್ ಏನು ಹೆಲ್ಪ್ ಮಾಡುತ್ತೆ ಮಾವ ಅಂತ ಕೇಳ್ತಾಳೆ. ಅದಕ್ಕೆ ಈಶ್ವರ್ ಅವರು, ನಮ್ಮಣ್ಣ ಎರಡೆರಡು ಫೋನ್ ಇಟ್ಕೋತಾ ಇದ್ರು, ಒಂದು ಬಿಸ್ನೆಸ್ಗೆ, ಇನ್ನೊಂದು ಪರ್ಸ್ನಲ್. ಆ ಪರ್ಸ್ನಲ್ ಫೋನ್ನ ಯಾರಿಗೂ ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ. ಅಂದರೆ ಅದರಲ್ಲಿ ಏನಾದರೂ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಇರಬೇಕಲ್ವಾ. ರಾಣ ಈ ಮೊಬೈಲ್ನ ನಮ್ಮ ಅಣ್ಣನ ರೂಮಲ್ಲಿ ಹುಡುಕ್ತಾ ಇದ್ದ, ಇದು ಅವನ ಕೈ ಸಿಕ್ಕಿಲ್ಲ ಅಂತ ಭಾಳ ಚಡ್ಪಡಿಸ್ತಾ ಇದ್ದ. ಅಲ್ಲ, ಅವನಿಗೆ ಯಾಕೆ ಬೇಕು ಈ ಮೊಬೈಲು? ಆವಾಗಲೇ ನನಗೆ ಅನುಮಾನ ಬಂತು, ಇದರಲ್ಲಿ ಏನೋ ಮುಖ್ಯವಾದ ಅಂಶಗಳಿವೆ, ಅದು ಅವನಿಗೆ ಬೇಕಾಗಿದೆ, ಅದಕ್ಕೆ ಅವನು ಡೆಸ್ಪರೇಟಾಗಿ ಹುಡುಕ್ತಾ ಇದ್ದಾನೆ ಅಂತ ಅಂತ ಹೇಳ್ತಾನೆ. ಅದಕ್ಕೆ rachana ಹೇಳ್ತಾಳೆ, ನೀವು ಇದನ್ನು ಓಪನ್ ಮಾಡಿ ನೋಡಲಿಲ್ವಾ ಮಾವ? ನಮ್ಮ ಮನೇಲಿ ಗೋಡೆಗಳಿಗೆ ಕಿವಿಗಳು ಮಾತ್ರ ಅಲ್ಲಮ್ಮ, ಕಣ್ಣುಗಳೂ ಇವೆ. ಅದಕ್ಕೆ ನಾನು ಪದೇ ಪದೇ ಸಂಜೀವ ಮನೆಗೆ ಬರಬೇಕು, ಆವಾಗಲೇ ಆ ಮನೆ ಕುಸಿತದಿಂದ ಪಾರಾಗೋದು ಅಂತ ಹೇಳೋದು. ಈ ಮೊಬೈಲ್ನಲ್ಲಿ ಸಂಜೀವಗೆ ಹೆಲ್ಪ್ ಆಗುವಂತಹ ಯಾವುದೋ ಮಹತ್ತರವಾದ ಇನ್ಫಾರ್ಮೇಷನ್ ಬಿಟ್ಟು ಹೋಗಿದ್ದಾರೆ ಏನು ಅಂತ ನನಗೆ ಅನ್ನಿಸ್ತಾ ಇದೆ. ಇಲ್ಲ ಅಂದರೆ ರಾಣ ಮೊಬೈಲ್ನ ಹುಡುಕೋ ಸಂದರ್ಭದಲ್ಲಿ ನಾನು ಅಲ್ಲಿ ಹೋಗೋದೇನೋ, ಇದು ನನ್ನ ಕೈಗೆ ಸಿಗೋದೇನು? ಅದಕ್ಕೆ ನಮ್ಮ ಅಣ್ಣನ ಆತ್ಮ ಇದನ್ನು ಸಂಜೀವನ್ಗೆ ತಲುಪಿಸು ಅಂತ ನನಗೆ ಹೇಳಿದೆ ಅನಿಸುತ್ತೆ. ಇದನ್ನು ಸಂಜೀವನಿಗೆ ಕೊಡು. ಅವನ್ನ ಹೇಗಾದರೂ ಮಾಡಿ ಮನೆಗೆ ಕರ್ಕೊಂಬಾ ಅಮ್ಮ. ನಾನು ಈ ವಿಷಯವಾಗಿ ತುಂಬ ಸಲ ಟ್ರೈ ಮಾಡಿದ್ದೀನಿ ಮಾವ, ಆದರೆ jeeva ಯಾಕೋ ಕನ್ವಿನ್ಸ್ ಆಗ್ತಾ ಇಲ್ಲ. ಅವ್ರಿಗಿಷ್ಟ ಇಲ್ಲ ಅಂದಮೇಲೆ ನಾನು ಅವ್ರನ್ನ ತುಂಬ ಬಲವಂತ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಈಶ್ವರ್ ಹೇಳ್ತಾರೆ, ಬಲವಂತ ಮಾಡು ಪರವಾಗಿಲ್ಲ, ಹಠ ಮಾಡಿ ಕರ್ಕೊಂಬಾ, ಇದರಿಂದ ಸಂಜೀವ ನೊಂದ್ಕೋಬೋದು, ಆದರೆ ಅವರಿಂದ ದೂರ ಆಗಿರೋ ಕುಟುಂಬ ಅವರಿಗೆ ಹತ್ರ ಆಗುತ್ತೆ. ಇದರಿಂದ ಸಂಬಂಧಗಳು ಬೆಸೆದುಕೊಳ್ಳುತ್ತೆ, ಒಡೆದು ನಿಂತಿರೋ ಮನಸ್ಸುಗಳು ಒಂದಾಗುತ್ತಮ್ಮ, ನಮ್ಮ ಕೂಡು ಕುಟುಂಬ ಒಂದಾಗುತ್ತೆ. ಅದೇ ನಮ್ಮ ಅಣ್ಣನ ಕೊನೆಯ ಆಸೆ ಆಗಿತ್ತಮ್ಮ. ನಮ್ಮನೆ ಹಿರಿ ಸೊಸೆಯಾಗಿ ನಿಮ್ಮ ಮಾವನ ಕೊನೆಯ ಆಸೆಯನ್ನು ಮನೆ ಹಿರಿ ಸೊಸೆಯಾಗಿ ನೆರವೇರಿಸೋದು ನಿನ್ನ ತಲೆ ಮೇಲೆ ಇದೆಯಲ್ಲಮ್ಮ. ನಿನ್ನೀ ಒತ್ತಾಯದಿಂದ ಸಂಜೀವ ಮಾತ್ರ ಗೂಡು ಸೇರಲ್ಲ, ನನ್ನ ಮೊಮ್ಮಗು ಕೃಷ್ಣಗೆ ಒಂದು ವಿಶಾಲವಾದ ಕುಟುಂಬ ಸಿಗುತ್ತೆ. ತಾತ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಅಂತ ಸಂಭ್ರಮದಿಂದ ಸಂಭ್ರಮಿಸುತ್ತಾಳೆ ಅವಳು. ಹೇಗಾದರೂ ಈ ಕುಟುಂಬನ ಒಂದು ಮಾಡಮ್ಮ. ನಿನ್ನ ನನ್ನ ಸೊಸೆ ಅಂದ್ಕೊಳ್ಳದೆ ನನ್ನ ತಾಯಿ ಅಂದ್ಕೊಂಡು ಕೈ ಮುಗಿತೀನಮ್ಮ ಪ್ಲೀಸ್ ಅಂತ ಹೇಳ್ತಾನೆ ಈಶ್ವರ್ ರಚನನ್ಗೆ. ಅದಕ್ಕೆ rachana ಹೇಳ್ತಾಳೆ, ಜೀವನ I mean Sanjeeva Raghava ಚಂದ್ರನ ಆ ಮನೆ ಕರ್ಕೊಂಬರೋ ಜವಾಬ್ದಾರಿ ಆ ಮನೆ ಹಿರಿ ಸೊಸೆಯಾದ ನಂದು, ಅಷ್ಟು ಮಾಡಮ್ಮ ಸಾಕು ಅಂತ ಈಶ್ವರ್ ಅವರು ಹೇಳ್ತಾರೆ ರಚನನ್ಗೆ. ನಮ್ಮ ಅಣ್ಣನ ಆತ್ಮ ಸಂತೋಷ ಪಡುತ್ತೆ. ತುಂಬ ಲೇಟಾಯಿತು, ಮನೆಗೆ ನಿನ್ನ ಡ್ರಾಪ್ ಮಾಡಲಾ ಅಂತ ಈಶ್ವರ್ ಹೇಳಿದಾಗ ಅದಕ್ಕೆ rachana ಹೇಳ್ತಾಳೆ, ಮಾವ ನನ್ನ ತಂಗಿ ಇದ್ದಾಳೆ, ಏನು ಭಯ ಇಲ್ಲ, ನೀವು ಹೊರಡಿ ಮಾವ, ನಾವು ಸೇಫಾಗಿ ಮನೆಗೆ ಹೋಗ್ತೀವಿ. jeeva ಏನಾದರೂ ನಿಮ್ಮನ್ನು ಮನೆ ಹತ್ರ ನೋಡಿದರೆ ಡಿಸ್ಟರ್ಬ್ ಆಗ್ಬೋದು. ಅದಕ್ಕೆ ಈಶ್ವರ್ ಅವರು, ಓ ಅದು ಕರೆಕ್ಟೇ, ಸರಿಯಮ್ಮ ಹುಷಾರಾಗಿ ಹೋಗ್ಬಾ. ಅದಕ್ಕೆ rachana ಸರಿ ಮಾವ ಅಂತಾಳೆ. ಅಲ್ಲಿಂದ ವಿ ಈಶ್ವರ್ ಅವರು ಬಾಯ್ ಮಾಡಿಬಿಟ್ಟು ಹೊರಡ್ತಾರೆ. ಇಲ್ಲಿ ನಿಧಿಗೆ ಅಡ್ಡಲಾಗಿ ಕಾರ್ ತಂದು ನಿಲ್ಲಿಸ್ತಾನೆ ಕಪಿಲ್. ನಿಧಿ ಅಲ್ಲಿಂದ ಹೊರಡೋಕ್ಕೆ ನೋಡ್ತಾರೆ. ಅಲ್ಲಿರೋ ಹುಡುಗರು ಏ ಅಂತ ಗದರಿಸಿ ಆ ಕೈ ಅಡ್ಡ ಕೊಡ್ತಾರೆ. ಅಲ್ಲಿರೋ ರೌಡಿ ಹುಡುಗ, ಯಾವುದಣ್ಣ ಗಿಣಿ ಇದು ನಿಮ್ಮ ಹತ್ರ ಬಂದು ಸಿಕ್ಕಾಕೊಂಡೈತಿ ಅಂತ ಕೇಳ್ತಾನೆ. ಅದಕ್ಕೆ ಕಪಿಲ್ ಹೇಳ್ತಾನೆ, ಬರೀ ಗಿಣಿ ಅಲ್ವೋ ಇದು, ಬಾಡಿ ಎಲ್ಲ ಫ್ಯಾಟ್ ತುಂಬಿರೋ ಕೊಲೆಸ್ಟ್ರಾಲ್ ಗಿಳಿ ಇದು, ಏನೇ ಲುಕ್ ಕೊಡ್ತಾ ಇದೀಯಾ? ನಾನು ಅಂದ್ಕೊಂಡಿದ್ರೆ ನನ್ನ ಕಾರ್ ಕೆಳಗೆ ಬೀದಿ ನಾಯಿ ಆಗ್ತಾ ಇದ್ದೆ ನೀನು. ನಿಧಿ ಹತ್ರ ಹೋಗ್ಬಿಟ್ಟು ಈ ಕಣ್ಣಲ್ಲೇನೋ ಮ್ಯಾಜಿಕ್ ಇದೆ. ಅದಕ್ಕೆ ನಿಧಿ ಹೇಳ್ತಾಳೆ, ದೂರ ಹೋಗೋ ರಾಸ್ಕಲ್. ಅದಕ್ಕೆ ಕಪಿಲ್, ರಾಸ್ಕಲ್ಲ, ಇನ್ನೂ ರಾಸ್ ರಾಸ್ಕಲ್ ಆಗಿರೋ ಥರ ಏನೂ ಮಾಡಿಲ್ಲ ನಾನು, ಅಂಥ ಚೀಪ್ ಮೈಂಡೆಡ್ ಅಲ್ಲ ನಾನು. ನೋಡು, ನಿನ್ನ ಮೇಲೆ ನನಗೆ ಯಾವುದೇ ದ್ವೇಷ ಇಲ್ಲ. ಆವತ್ತು ನನ್ನ ಕೆನ್ನೆಗೆ ಹೊಡೆದ್ಲಲ್ಲ ಆ ನಿಮ್ಮಕ್ಕ, ಅವಳ ಜೊತೆ ಸ್ವಲ್ಪ ಅಕೌಂಟ್ ಸೆಟಲ್ ಮಾಡಲಿ ಮಾಡೋದಿದೆ.
ಫೋನ್ ಮಾಡಿ ಬರೋಕ್ಕೇಳು, ಅವಳು ಎಲ್ಲಿದ್ದರೂ ತಕ್ಷಣ ಬರೋಕ್ಕೆ ಹೇಳು, ಇಲ್ಲ ಅಂದರೆ ಎತ್ತಾಕೊಂಡು ಹೋಗಿ ಬೆಂಗಳೂರೆಲ್ಲ ಒಂದು ರೌಂಡ್ ಓಡಿಸ್ಬಿಡ್ತೀನಿ ನಿನ್ನ ಅಂತ ಬೆದರಿಕೆ ಹಾಕ್ತಾನೆ ನಿಧಿಗೆ ಕಪಿಲ್. ಅದೇ ಟೈಮಲ್ಲಿ ನಿಧಿಗೆ ಕಾಲ್ ಬರುತ್ತೆ. ಅದಕ್ಕೆ ನಿಧಿ ಹೇಳ್ತಾಳೆ, ನಮ್ಮ ಭಾವ ಕಾಲ್ ಮಾಡ್ತಾ ಇದ್ದಾರೆ, ನೀವು ಈ ಥರ ಮಿಸ್ಬಿಹೇವ್ ಮಾಡ್ತಾ ಇರೋದು ಗೊತ್ತಾಗೋದ್ರೆ. ಅದಕ್ಕೆ ಕಪಿಲ್ ಹೇಳ್ತಾನೆ, ಗೊತ್ತಾದರೆ ಗೊತ್ತಾದರೆ ಏನು ಮಾಡ್ತಾನ ಅವನು? ಅದಕ್ಕೆ ನಿಧಿ ಹೇಳ್ತಾಳೆ, ಮೂಳೆ ಮುರಿದು ಆಸ್ಪತ್ರೆಯಲ್ಲಿ ಮಲಗಿಸ್ಬಿಡ್ತಾರೆ. ಅದಕ್ಕೆ ಕಪಿಲ್, ನೀನು ನರ್ಸಾಗಿ ಬರೋದಿದ್ದರೆ ನನಗೇನು ಪ್ರಾಬ್ಲಮ್ ಇಲ್ಲ, ಬರಕ್ಕೆ ಹೇಳು ಅವನಿಗೆ, ಆ ಬಾಹುಬಲಿನ ನಾವು ನೋಡೇ ಬಿಡೋಣ. ನಿಧಿ ಕಾಲ್ ರಿಸೀವ್ ಮಾಡಿಬಿಟ್ಟು ಹಲೋ ಅಂತ ಹೇಳ್ತಾಳೆ. ಅಲ್ಲಿಂದ jeeva, ನಿಧಿ rachana ನಿಮ್ಮ ಜೊತೆಗಿದ್ದಾರಾ ಅಂತ ಕೇಳ್ತಾನೆ. ಅದಕ್ಕೆ ನಿಧಿ ಹೇಳ್ತಾಳೆ, jeeva ನನಗೆ ಕೆಲವು ಪೊರ್ಕಿಗಳು ಕಾರ್ನರ್ ಮಾಡಿದ್ದಾರೆ, ನಿಮ್ಮ ಹತ್ರ ಒದೆ ತಿನ್ನೋಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಲೊಕೇಶನ್ ಶೇರ್ ಮಾಡ್ತೀನಿ, ನೀವು ಬಂದು ಇವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿ, ನಿಮ್ಮ ಮನೆ ಹತ್ತಿರದಲ್ಲೇ ಇದ್ದೀವಿ. ಅದಕ್ಕೆ jeeva ಹೇಳ್ತಾನೆ, ನಾನು ಹತ್ತು ನಿಮಿಷದಲ್ಲಿ ಬಂದು ಅಟೆಂಡೆನ್ಸ್ ಹಾಕ್ತೀನಿ, ನೀನು ಧೈರ್ಯವಾಗಿರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅದಕ್ಕೆ ನಿಧಿ ಹೇಳ್ತಾಳೆ, ಏನು ಅದೃಷ್ಟ ಕಂಡ್ರೋ ನಿಮ್ಮದು, ಎಲ್ಲರೂ ಸತ್ಮೇಲೆ ಯಮನ್ ನೋಡಿದರೆ ನೀವು ಬದುಕಿರುವಾಗಲೇ ನೋಡ್ತೀರಾ. ಅದಕ್ಕೆ ಕಪಿಲ್ ಹೇಳ್ತಾನೆ, ಹತ್ತರಕ್ಕೆ ಬಿಲ್ಡಪ್ ನೋಡ್ರೋ ಆ ಗಿಣಿದು, ಕೇಳಿದರೆ ಗೂಸ್ ಮಂಪ್ಸ್ ಬರ್ತಿದೆ, ಒನ್ ನೈಂಟಿ ಹಾಕ್ಕೊಂಡ್ರೆ ಕಿಕ್ಕಿನ್ನೂ ಜೋರಾಗಿರುತ್ತೆ ಕಪಿಲ್ ಹೇಳ್ತಾನೆ. ಅದಕ್ಕೆ ಆ ಕಪಿಲ್ ಹುಡುಗ ಹೇಳ್ತಾನೆ, ಅಣ್ಣ ಇಲ್ಲೇ ಹತ್ರದಲ್ಲಿ ಬಾರಿದೆ, ಹೋಗಿ ತೊಗೊಂಬರ್ಲಾ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಹೋಗಿ ತೊಗೊಂಬರ್ರು, ಪಾರ್ಟಿ ಟೈಮ್ ಸ್ಟಾರ್ಟ್ ಆಗ್ತಾಯಿದೆ, ಹಾಗೆ ನಮ್ಮ ಗಿಣಿಗೆ ಒಂದು ಕೇಕ್ ತೊಗೊಂಬನ್ನಿ, ಅವ್ರ ಭಾವನ ಮೂಳೆ ಮುರಿದು ಅವಳ ಕೈಗೆ ಕೊಟ್ಟು ಕೇಕ್ ಕಟ್ ಮಾಡಿಸೋಣ ಅಣ್ಣ, ಇವಾಗಲೇ ತೊಗೊಂಬರ್ತೀವಣ್ಣ ಅಂತ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ rachana ನಿಧಿನ ಹುಡುಕ್ತಾ ಇರ್ತಾಳೆ, ಎಲ್ಲಿ ಇವಳು, ಇಲ್ಲೇ ಅಂಗಡಿಗೆ ಹೋಗಿ ಬರ್ತೀನಿ ಅಂದೋಳು, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಇಲ್ಲಿ ಯಾವುದೂ ಅಂಗಡಿಗಳೂ ಇಲ್ಲ, ಫೋನ್ ಮಾಡ್ತೀನಿ ಅಂತ ಫೋನ್ ತೊಗೊಂಡು ಫೋನ್ ಮಾಡ್ತಾಳೆ. ನಿಧಿಗೆ ಫೋನ್ ಬಂದದ್ದು ನೋಡಿ ಕಪಿಲ್ ಆ ಫೋನ್ನ ಕಸ್ಕೊಂಡ್ಬಿಡ್ತಾನೆ ಅವಳ ಕೈಯಿಂದ. ಫೋನ್ನ ಕಸ್ಕೊಳ್ಳೋಕ್ಕೆ ಹೋದಾಗ ನಿಧಿಗೆ ಫೋನ್ ಆ ಫ್ರೆಂಡ್ ಒಂದು ಸಲ ಇರುತ್ತೆ, ಎರಡು ಸಲ ಅಲ್ಲ ಅಂತ ಹೇಳ್ತಾನೆ. ನಿಧಿಗೆ ಕಪಿಲ್, ಕೇಕ್ ತಿಂತೀಯ ಗಿಣಿ? ಏ ಹಾಗೆಲ್ಲ ಬೇಜಾರಾಗಬೇಡ ನೀನು, ಹಾರ್ಟು ಬೇಜಾನ್ ನೋಯ್ತದೆ. ಕೇಕ್ ತೊಗೊಂಡು ಅವಳಿಗೆ ತಿನ್ಸೋಕ್ಕೆ ಅಂತ ಹೊರಡ್ತಾನೆ. ಅವಳು ನಿಧಿ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ jeeva ಬಂದುಬಿಟ್ಟು ಅವಳನ್ನ ಅವಳಿಗೆ ಹಚ್ಚೋದನ್ನ ಕೈ ಅಡ್ಡ ತೊಗೊಂಬರ್ತಾನೆ. jeeva ಕಪಿಲ್ನ ಕೈ ಹಿಡಿದದ್ದು ನೋಡಿ ಕಪಿಲ್ಗೆ ತುಂಬ ಶಾಕ್ ಆಗೋಗ್ಬಿಡುತ್ತೆ. ಹೋ, ನೀನೇನಾ ಇವ್ರ ಭಾವ? ಅದಕ್ಕೆ jeeva ಹೇಳ್ತಾನೆ, ಹಾಂ ಹೌದು, ಇವಳೇ ನನ್ನ ನಾದ್ನಿ. ನಿಧಿ ಹೇಳ್ತಾಳೆ, jeeva ಇವನು ನನಗೆ ತುಂಬ ಹ್ಯುಮಿಲಿಯೇಟ್ ಮಾಡ್ದ, ಚಚ್ಚಿ ಇವನ್ನ ಅಂತ ಹೇಳ್ತಾಳೆ. ಅದಕ್ಕೆ ಕಪಿಲ್ ಏ ಅಂತ ಅವಳ ಹತ್ರ ಹೋಗ್ಬೇಕಾರೆ ಮತ್ತೆ ಕೈ ಅಡ್ಡ ಹಿಡಿತಾನೆ jeeva.
ಮೂಳೆ ಮುರೀರಿ ಇವಂದು, ಬಿಡಬೇಡಿ ಅಂತ ನಿಧಿ ಹೇಳ್ತಾಳೆ. ಈಗ ತೋರಿಸು ನಿನ್ನ ಪವರ್ನ. ಅವನ ಜೊತೆ ಇರೋ ಹುಡುಗರು ಬಂಡ್ರೋ ಚಚ್ಚಣ ಅಂತ ಹೇಳ್ತಾನೆ ಹೇಳ್ತಾರೆ. ಅದಕ್ಕೆ jeeva ಏ ಅಂತ ಕಿರಿಸ್ತಾನೆ ಅವ್ರ ಮೇಲೆ. ಇದು ನನಗೂ ಅವರು ಅವನಿಗೂ ಇರೋ ಸಮಸ್ಯೆ, ನಾವು ನಾವು ಅದನ್ನು ಬಗೆಹರಿಸ್ಕೋತೀವಿ, ಮಧ್ಯೆ ಯಾವನಾದರೂ ಬಂದರೆ ಒಬ್ಬೊಬ್ರದ್ದು ತಲೆ ಎಗರಿಸ್ಬಿಡ್ತೀನಿ ಅಂತ jeeva ಅವ್ರಿಗೆ ಬೆದರಿಕೆ ಹಾಕ್ತಾನೆ. ಅದಕ್ಕೆ ಕಪಿಲ್ ಏಯ್ ಹೋಗ್ರು ಅಂತ ಸನ್ನೆ ಮಾಡಿ ಅಲ್ಲಿಂದ ಆ ಹುಡುಗರನ್ನ ಕಳಿಸ್ತಾನೆ. ಅದಕ್ಕೆ jeeva ಕಪಿಲ್ಗೆ ಹೇಳ್ತಾನೆ, ನನ್ನ ಮೇಲಿನ ಕೋಪನ ನನ್ನ ಮೇಲೆ ತೋರಿಸು, ಅದನ್ನು ಬಿಟ್ಟು ನನ್ನ ಕಡೆಯವ್ರ ತಂಟೆಗೆ ಬಂದರೆ. ಅದಕ್ಕೆ ಕಪಿಲ್ ನಿಧಿ ಕಡೆಗೆ ಮುಖ ಮಾಡಿ ನಗುತ್ತಾ, ಹಾಂ ಸಹಿಸ್ಕೋತೀಯಾ, ಎಷ್ಟು ಬೇಕಾದರೂ ಸಹಿಸ್ಕೊತೀಯಾ, ನಿನ್ನ ಪೇಷನ್ಸಿಗೆ ಒಂದು ಟೆಸ್ಟ್ ಇಡ್ತೀನಿ ನೋಡಿವಾಗ. ಕೇಕ್ ತೊಗೊಂಡು ಅವನ ಮುಖಕ್ಕೆ ರಪ್ಪಂತ ಬಡಿತಾನೆ ಕಪಿಲ್. ಅದಕ್ಕೆ ನಿಧಿ, ಏನೋ ಮಾಡ್ತಾ ಇದೀಯಾ jeeva, ನೀನು ಯಾಕೆ ಸುಮ್ಮನೆ ಇದ್ದೀಯಾ, ನೀನು ಯಾಕೆ ಅವನಿಗೆ ಹೊಡಿತಾ ಇಲ್ಲ, ಇವನೊಬ್ಬ ರೋಗ್, ಚಚ್ಚಿ ಬಿಸಾಕು ಇವನ್ನ. ನಿಧಿಗೆ ಏಯ್ ಅಂತ ಗದರಿಸಿ ಅವನೇ ಬಾಯಿ ಮುಚ್ಕೊಂಡು ನಿಂತಿರ್ಬೇಕಾದ್ರೆ ನಿಂದೇನೇ ಹವಾ ಅಂತ ಅವಳಿಗೆ ಹೊಡೆಯೋಕೆ ಹೋಗ್ತಾನೆ. ಆವಾಗ jeeva ಮತ್ತೆ ಅವನ ಕೈ ಅಡ್ಡ ಹಿಡಿದು ತಡಿತಾನೆ. ಮತ್ತೆ ಮತ್ತೆ ಕೇಕ್ನ ಕ್ರೀಮ್ ತೊಗೊಂಡು ಅವನ ಮುಖಕ್ಕೆ ಬಳಿತಾ ಇರ್ತಾನೆ, ತುಂಬ ಅವಮಾನ ಮಾಡ್ತಾ ಇರ್ತಾನೆ. ಆದ್ರೂ ಅವನೇನು ಒಂದು ಮಾತು ಆಡದೆ ಸುಮ್ಮನೆ ನಿಂತಿರ್ತಾನೆ jeeva. ನಿಧಿ ಕೇಳ್ತಾಳೆ, jeeva ಯಾಕೆ ಅವಮಾನ ಅನುಭವಿಸ್ತಾ ಇದ್ದೀರಾ, ಇವನು ಯಾರು ಅಂತ. ಅದಕ್ಕೆ jeeva ಹೇಳ್ತಾನೆ, ನನ್ನ ತಮ್ಮ. ಆವಾಗ ಅಲ್ಲಿರೋ ಜನ ಎಲ್ಲ ಏ ಯಾರೀ ಅವನಿಗೆ ಹಸ್ತಾ ಇರೋದು, ಯಾರೀ ಅಂತ ಕೂಗಾಡ್ಕೊಂಡು ಬರ್ತಾ ಇರ್ತಾರೆ. ಅದಕ್ಕೆ jeeva ಹೇಳ್ತಾನೆ, ಜನ ಬರ್ತಾ ಇದ್ದಾರೆ, ಅದಕ್ಕೆ ಪೊಲೀಸ್ ಸ್ಟೇಷನ್ನು ಕಂಪ್ಲೇಂಟು ಅಂತ ಅಲಿಯೋದು ಬೇಡ, ಫ್ಯಾಮಿಲಿಗೆ ಅವಮಾನ ಅದು, ನಿನ್ನ ಕೋಪ ತೀರ್ತಲ್ಲ, ನೀನಿನ್ನು ಹೊರಡು. ಅದಕ್ಕೆ ಕಪಿಲ್ ಹೇಳ್ತಾನೆ, ಇದು ಸಾಲದು ಕಣೋ ನಿನಗೆ, ನೆಕ್ಸ್ಟ್ ಟೈಮ್ ಇದಕ್ಕಿಂತ ದೊಡ್ಡದಾಗೆ ಪ್ಲ್ಯಾನ್ ಮಾಡ್ತೀನಿ, ನಡೀರೋ ಅಂತ ಅಲ್ಲಿಂದ ಹೊರಡಕ್ಕೆ ನೋಡ್ತಾನೆ. ಅದಕ್ಕೆ jeeva, Kapil ನಿನಗೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಮ್ಮ ನಮ್ಮ ಮನಸ್ತಾಪಗಳು ನಮ್ಮ ನಮ್ಮಲ್ಲೇ ಇರಲಿ, ಅದನ್ನು ದಾಟ್ಕೊಂಡು ನಮ್ಮವರು ಅನ್ಸ್ಕೊಂಡವ್ರ ಕಡೆಗೆ ಹೋಗಬಾರ್ದು. ನನ್ನ ನಾದಿನಿ ನಿಧಿ ತಂಟೆಗೆ ಇನ್ಮೇಲೆ ಬರಬೇಡ. jeeva ಮುಖ ಒರೆಸ್ಕೊಂಡ್ಬಿಟ್ಟು rachana ಬರುವಷ್ಟರಲ್ಲಿ ಬಂದು ನಿಧಿಗೆ ಹೇಳ್ತಾನೆ, ನಿಧಿ ಇಲ್ಲಿ ನಡೆದಿರೋ ವಿಚಾರವನ್ನು ರಚನಾಗೆ ಹೇಳೋಕೆ ಹೋಗಬೇಡ, ನಮ್ಮ ಮನೇಲಿ ಕೆಲವೊಂದು ಇಶ್ಯೂಸ್ ಇದೆ, ಅದರ ಎಫೆಕ್ಟೇ ಇದೆಲ್ಲ, ನಾನು ಹೇಗೋ ಹ್ಯಾಂಡಲ್ ಮಾಡ್ತೀನಿ, ನನಗೋಸ್ಕರ ಸೈಲೆಂಟಾಗಿ ಇದ್ಬಿಡು ಅಂತ ಹೇಳ್ತಾನೆ. ವಿಷಯ ರಚನೆಗೆ ಗೊತ್ತಾಗ್ಬಿಟ್ರೆ ನೊಂದ್ಕೊಂಡ್ಬಿಡ್ತಾಳೆ. ಓಕೆ jeeva ಅಂತ ನಿಧಿ ಹೇಳ್ತಾಳೆ. rachana ಓಡ್ ಬಂದು, ನಿಧಿ ಎಲ್ಲೆಲ್ಲ ಹುಡ್ಕೋದು ನಿನ್ನ, jeeva, ನೀವ್ಯಾವಾಗ ಬಂದ್ರಿ? ನಿಧಿ, ನೀನೇನಾದರೂ ಫೋನ್ ಮಾಡಿದೆ ಇವರಿಗೆ? ಅದಕ್ಕೆ jeeva, ಅದು rachana, ನಾನು ಸ್ನಾನ ಮಾಡಿ ಬಂದಮೇಲೆ ನೀವು ಕಾಣಿಸ್ಲಿಲ್ಲ, ಗಾಬರಿಲಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನಿಧಿಗೆ ಫೋನ್ ಮಾಡಿದೆ, ನೀವು ಇಲ್ಲಿದ್ದೀರಾ ಅಂತ ಹೇಳಿದ್ಲು, ಹಾಗಾಗಿ ನಾನು ಇಲ್ಲಿಗೆ ಬಂದೆ. ರಚನಾನಿಗೆ jeeva ಕೇಳ್ತಾನೆ, ನನ್ನ ಪ್ರಾಬ್ಲಮ್ನೇ ಏನೋ ಸಾಲ್ವ್ ಮಾಡ್ತೀನಂತ ಹೊರಟ್ರಂತೆ, ಯಾರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ರಿ? ಅದಕ್ಕೆ rachana ಹೇಳ್ತಾಳೆ, ನಿಮ್ಮ ಚಿಕ್ಕಪ್ಪನ. ನೀವ್ಯಾಕ್ರಿ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತೀರಾ? ಬೇಡ, ನಿಮ್ಗೆ ಯಾವುದು ಸಂಬಂಧ ಪಡದೇ ಇರೋ ವಿಷಯ. ಅದಕ್ಕೆ rachana ಹೇಳ್ತಾಳೆ, ನಾ ಅದು ಯಾಕೆ ಸಂಬಂಧ ಪಡಲ್ಲ, ನಾನು ನಿಮ್ಮ ಹೆಂಡ್ತಿ, ಜಗದೀಶ್ ಚಂದ್ರ ಅವರ ಸೊಸೆ, ಆ ಮನೆಗೆ ಹಿರಿ ಸೊಸೆ. ಅದಕ್ಕೆ jeeva ಹೇಳ್ತಾನೆ, ಆ ಮನೆಗೂ ನಮಗೂ ಏನೂ ಸಂಬಂಧ ಇಲ್ಲ, ಎಷ್ಟು ಸಾರಿ ಹೇಳಬೇಕು ನಿಮಗೆ ಅರ್ಥ ಆಗೋದಿಲ್ವಾ? ಅದಕ್ಕೆ rachana ಹೇಳ್ತಾಳೆ, ಇದು ಯಾರ ಫೋನ್ ಅಂತ ಗೊತ್ತಿದೆಯಾ ನಿಮಗೆ? ನಿಮ್ಮ ತಂದೆ ಫೋನ್ ಇದು. ಅವ್ರ ತಂದೆ ಫೋನ್ ನೋಡಿದ ತಕ್ಷಣ jeeva ಏನೂ ಮಾತಾಡದೆ ಅಲ್ಲಿಂದ ಹೊರಟೋಗ್ಬಿಡ್ತಾನೆ ಸೈಲೆಂಟಾಗಿ. ಆಮೇಲೆ ಗಾಡೀಲಿ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ವಜ್ರೇಶ್ವರಿ ಹಾಗೆ ಆರತಿ ಮನೆಗೆ ಬಂದಿರ್ತಾರೆ. ಆರತಿ ಹೇಳ್ತಾಳೆ, ಹೋ ಬಂದ್ರಾ, ಗಂಡ ಹೆಂಡ್ತಿ ಇಬ್ಬರು ಹೊರಗಡೆ ಹೋಗಿದ್ದೀರಿ ಅಂತ ಬಾಲ ಹೇಳ್ದ. ಅದಕ್ಕೆ jeeva ಹೇಳ್ತಾನೆ, ನೋಡಿ ಮುರಿದು ಬಿದ್ದ ಸಂಬಂಧ ಮುರಿದು ಹಾಗೆ ಇರಲಿ, ನಮಗೆ ನಿಮ್ಮ ಮೇಲೆ ಯಾವುದೇ ದ್ವೇಷ ಇಲ್ಲ, ಕೋಪನೂ ಇಲ್ಲ, ನಿಮ್ಮ ಪಾಡಿಗೆ ನೀವು ನಿಮ್ಮ ಮನೇಲಿರಿ, ನಮ್ಮ ಪಾಡಿಗೆ ನಾವು ನಮ್ಮ ಜೀವನ ಜೀವನನ ನೋಡ್ಕೊತೀವಿ, ಅನ್ವಾಂಟೆಡಾಗಿ ಬಂದು ಮತ್ತೆ ಮತ್ತೆ ಕಿರಿಕ್ ಮಾಡಬೇಡಿ, ಸಹಿಸ್ಕೊಳ್ಳೋ ತಾಳ್ಮೆ ನನಗಿಲ್ಲ. ಅದಕ್ಕೆ ವಜ್ರೇಶ್ವರಿ ಹೇಳ್ತಾಳೆ, ಕಿರಿಕ rachana, ನಾವು ಮನೆಗೆ ಬರೋ ವಿಷಯ ನಿನ್ನ ಗಂಡನಿಗೆ ನೀನು ಹೇಳಿಲ್ವೇನಮ್ಮ? ಅದಕ್ಕೆ rachana ಹೇಳ್ತಾಳೆ, ನೀವೇ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕರಿತೀನಿ ಅಂತ ಹೇಳಿದ್ದೆ, ಆದರೆ ಅಂತ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ನಿನ್ನ ಫೋನ್ ಕಾಲ್ಗೋಸ್ಕರ ಕಾಯ್ತಾ ಇದ್ದೆ, ನಿನ್ನ ಫೋನ್ ಬರಲಿಲ್ಲ, ಅದಕ್ಕೆ ಬಂದನಮ್ಮ. ಅದಕ್ಕೆ jeeva, ಯಾವ ವಿಷಯವಾಗಿ ಬಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ವಜ್ರೇಶ್ವರಿ ಹೇಳ್ತಾಳೆ, ಏನು ಹೇಳಿಲ್ವಮ್ಮ ನೀನು ಜೀವನ್ಗೆ? ಅದಕ್ಕೆ jeeva, ನನ್ನ ಹಿಂದೆ ಬೇಜಾನ್ ವಿಷಯಗಳು ನಡೀತಾ ಇದೆ, ಕತ್ಲಲ್ಲಿ ಇದ್ದೀನಿ, ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಮನೆಯವರೆಲ್ಲ ಅವನ ಮಾತಿಗೋಸ್ಕರ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you for watching.